ಎಲ್ಲರಿಗೂ ನಮಸ್ಕಾರಗಳು. ರಜೆ ಪತ್ರ ಹೇಗೆ ಬರೀಬಹುದು ಎಂಬುದನ್ನು ನಾನು ತಿಳಿಸಿಕೊಡುತ್ತೇನೆ. ಇಲ್ಲಿ ಇವರಿಂದ ಸುಧಾ ಎಸ್, ತಂದೆ ಸುನಿಲ್, 5ನೇ ತರಗತಿ, ವಿದ್ಯಾಭಾರತಿ ಪ್ರಾಥಮಿಕ ಶಾಲೆ, ತುಮಕೂರು. ಈ ರೀತಿಯಾಗಿ ನಾವು ರಜೆ ಪತ್ರವನ್ನು ಬರೆಯಲು ಪ್ರಾರಂಭಿಸಬೇಕು. ಇಲ್ಲಿ ದಿನಾಂಕ, ಯಾವ ಡೇಟಿನಿಂದ ಈ ಪತ್ರ ಬರಿತಾ ಇದ್ದೀವಲ್ಲ ಆ ಡೇಟನ್ನು ಕರೆಕ್ಟಾಗಿ ಮೆನ್ಷನ್ ಮಾಡಬೇಕು. ಇಲ್ಲಿ ನಾವು ಯಾರು, ನಮ್ಮ ಹೆಸರನ್ನು ಪೂರ್ತಿಯಾಗಿ, ನಮ್ಮ ಶಾಲೆ ಯಾವುದು, ನಮ್ಮ ಹೆಸರು ಯಾವುದು ಎಲ್ಲವನ್ನು ಚೆನ್ನಾಗಿ ಅಡ್ರೆಸ್ ಕರೆಕ್ಟಾಗಿ ಬರಿಬೇಕು. ನಾವು ಇದು ರಜೆ ಪತ್ರವಾಗಿರುವುದರಿಂದ ಮಾನ್ಯರೇ ವಿಷಯ, ಒಂದು ವ್ಯವಹಾರಿಕ ಪತ್ರವಾಗಿರೋದ್ರಿಂದ ನಾವು ಮಾನ್ಯರೇ ವಿಷಯ ಅನ್ನೋದನ್ನು ಕಂಪಲ್ಸರಿಯಾಗಿ ಬರೀಲೇಬೇಕು. ಅಥವಾ ನಾವು ಸ್ನೇಹಿತರಿಗೆ ತಂದೆ ತಾಯಿ ಬರೆಯುವಾಗ ಪ್ರೀತಿಯ ತಂದೆ ತಾಯಿ ಅಂತ ಸಂಬೋಧನೆ ಮಾಡಿ ಬರೆಯುತ್ತೇವೆ. ಆದರೆ ನಾವು ಒಂದು ವ್ಯವಹಾರಿಕ ಪತ್ರ ಬರೆಯುವಾಗ ಈ ರೀತಿ ಎಲ್ಲ ಒಂದು ಮಾನ್ಯರೇ ವಿಷಯ ಅಂತ ತಗೊಂಡು ಬರೆದ್ರೆ ಆ ಪತ್ರಕ್ಕೆ ತುಂಬ ಅಮೂಲ್ಯವಾದ ಪತ್ರವಾಗುತ್ತೆ ಅಂತ ಹೇಳ್ಬೋದು. ವಿಷಯ 2 ದಿನ ರಜೆ ನೀಡುವಂತೆ ಕೋರಿ. ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆ ದಿನಾಂಕ 2-3ನೇ ಡಿಸೆಂಬರ್ 2023ರಂದು ಬೆಂಗಳೂರಿನಲ್ಲಿ ನಡೆಯಲಿದೆ. ಈ ಸಮಾರಂಭದಲ್ಲಿ ನಾನು ಪಾಲ್ಗೊಳ್ಳಬೇಕಾಗಿರುವುದರಿಂದ ಅಂದು ಶಾಲೆಗೆ ಬರಲು ಕಷ್ಟವಾಗುತ್ತದೆ. ಆದ ಕಾರಣ ಮೇಲಿನ 2 ದಿನಗಳಿಗೆ ರಜೆ ನೀಡಬೇಕೆಂದು ವಿನಂತಿಸಿಕೊಡುತ್ತೇನೆ. ನಮಸ್ಕಾರಗಳೊಂದಿಗೆ ಪಾಲಕರ ಸಹಿ. ಇಲ್ಲಿ ತಮ್ಮ ವಿದ್ಯಾರ್ಥಿ ಸಹಿ, ಯಾರು ಈ ಪತ್ರ ಬರೆದಿರ್ತಾರಲ್ಲ ಅವರ ಸಿಗ್ನೇಚರ್ ಇಲ್ಲಿ ಮಾಡಬೇಕು. ಈ ಯಾರು ಪತ್ರ ಬರೆದಿರ್ತಾರಲ್ಲ ಅವರ ತಂದೆ ತಾಯಿಯ ಸಿಗ್ನೇಚರ್ ಇಲ್ಲಿರಬೇಕು. ಇದು ತರಗತಿ ಶಿಕ್ಷಕರಿಗೆ ಬರೆಯುವ ಒಂದು ರಜೆ ಪತ್ರವಾಗಿದೆ. ನಿಮಗೂ ಕೂಡ ಈ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.